Shiva Panchaakshari Stotram. Panchakshari Mantra ದ ಮಹಿಮೆ. ಉಪಸಂಹಾರ. ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ.
ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ಈ ಚಿತ್ರದಲ್ಲಿ ಶಿವನನ್ನು ಪಂಚಭೂತಗಳ ಪ್ರತೀಕವಾಗಿ ಚಿತ್ರಿಸಲಾಗಿದೆ. ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ ತತ್ವಗಳು ಶಿವನ ದಿವ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಧ್ಯಾನಸ್ಥ ಶಿವನ ಸುತ್ತಲೂ ಪ್ರಕೃತಿಯ ಐದು ಮೂಲಭೂತ ತತ್ವಗಳು ಸಮನ್ವಯಗೊಂಡಿವೆ, ಪರಬ್ರಹ್ಮನ ಸತ್ವವನ್ನು ವ್ಯಕ್ತಪಡಿಸುತ್ತವೆ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ ಪಂಚಾಕ್ಷರಮಿದಂ ಪುಣ್ಯಂ ಯಾ ಪಠೇಚ್ಚಿವ ಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಪದಗಳ ವಿಭಜನೆ ಮತ್ತು ಅರ್ಥ. ಪಂಚಾಕ್ಷರಂ Namah Shivaya ಎಂಬ ಐದು ಶುದ್ಧ ಮತ್ತು ಪುಣ್ಯಮಯ ಅಕ್ಷರಗಳ ಮಂತ್ರ. ಇದಂ ಪುಣ್ಯಂ. ಈ ಮಂತ್ರ ಅತ್ಯಂತ ಪಾವನ ಮತ್ತು ಮುಕ್ತಿಗೆ ದಾರಿ ತೋರುವಂತಹದು. ಯಾ ಪಠೇತ್, ಯಾರು ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುತ್ತಾರೋ, ಶಿವ ಸನ್ನಿಧಾವು, ಶಿವನ ಸನ್ನಿಧಿಯಲ್ಲಿ, ಶಿವಲಿಂಗದ ಎದುರು ಅಥವಾ ಭಕ್ತನ ಹೃದಯದಲ್ಲಿ ಶಿವನನ್ನು ಧ್ಯಾನಿಸುತ್ತಾ, ಶಿವಲೋಕಂ ಅವಾಪ್ನೋತಿ. ಈ ಮಂತ್ರ ಜಪಿಸುವವರು ಶಿವನ ದಿವ್ಯ ಲೋಕವನ್ನು ಹೊಂದುತ್ತಾರೆ. ಶಿವೇನ ಸಹ ಮೋದತೆ. ಅವರು ಶಿವನೊಡನೆ ಪರಮಾನಂದವನ್ನು ಅನುಭವಿಸುತ್ತಾರೆ. ಆಧ್ಯಾತ್ಮಿಕ ಅರ್ಥ. Panchakshari Mantra ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿ ಆಧ್ಯಾತ್ಮಿಕ ಪ್ರಗತಿಗೆ ಮಾರ್ಗದರ್ಶಿಸುತ್ತದೆ. Namah Shivaya ಎಂಬ ಮಂತ್ರ ಧ್ಯಾನ, ಶಾಂತಿ ಮತ್ತು ಮುಕ್ತಿಗಾಗಿ ಶಕ್ತಿಯುಳ್ಳ ದಿವ್ಯ ಮಂತ್ರ. ಸೂಕ್ಷ್ಮ ಸಂದೇಶ: ನಿರಂತರ Namah Shivaya ಮಂತ್ರ ಜಪದಿಂದ ಅಜ್ಞಾನ ದೂರವಾಗಿ ಪರಮಾನಂದದ ಸ್ಥಿತಿ ಸಿಗುತ್ತದೆ. Namah Shivaya. ಶಿವನ ಪಾದಗಳಲ್ಲಿ ಶರಣಾಗತಿ. Shiva Panchaakshari ಸ್ತೋತ್ರ ಉಪಸಂಹಾರ. Namah Shivaya. ಈ ಐದು ಅಕ್ಷರಗಳು ಕೇವಲ ಶಬ್ದಗಳು ಅಲ್ಲ, ಇವು ಪಾಪ ನಾಶಕ, ಮೋಕ್ಷದ ದಾರಿ ತೋರುವ, ಪರಮಾನಂದದ ಅನುಭವ ನೀಡುವ ದಿವ್ಯ ಮಂತ್ರ. Panchakshari ಮಂತ್ರದ ಸಾರಾಂಶ: ನ ಭಕ್ತನ ಅಜ್ಞಾನವನ್ನು ಕಳೆದು ಜ್ಞಾನೋದಯ ನೀಡುವ ಶಿವನ ಕೃಪೆ. ಮಮ ಮಮಕಾರ ಅಹಂಕಾರ ನಾಶವಾಗಿ ಶಿವತತ್ವದಲ್ಲಿ ಲೀನಗೊಳ್ಳುವ ಸ್ಥಿತಿ. ಶಿ ಶಿವನ ಶುದ್ಧ, ಪಾವನ, ನಿರ್ಲಿಪ್ತ ಸ್ವರೂಪ. ವ ಆಕಾಶದಂತೆ ಅಸ್ತಿತ್ವವಿರುವ, ಎಲ್ಲೆಡೆ ವ್ಯಾಪಿಸಿರುವ ಪರಮಾತ್ಮ. ಯ ಪ್ರಾಣಶಕ್ತಿ, ಚೈತನ್ಯ, ಆತ್ಮಜ್ಞಾನ. Shiva Panchaakshari ಮಂತ್ರದ ಮಹಿಮೆ. ಈ ಮಂತ್ರ ಭಗವಂತನ ಪರಮರೂಪ, ಪ್ರಪಂಚದ ಮೂಲ ತತ್ವ, ಶಾಶ್ವತ ಸತ್ಯವನ್ನು ಪ್ರತಿಬಿಂಬಿಸುತ್ತದೆ. Namah Shivaya ಜಪಿಸುವುದರಿಂದ ನಮ್ಮ ಮನಸ್ಸು ಶುದ್ಧಗೊಳ್ಳುತ್ತದೆ, ಕರ್ಮಗಳ ಬಂಧನ ಕಡಿಮೆಯಾಗುತ್ತದೆ, ಆಧ್ಯಾತ್ಮಿಕ ಬೆಳಕಿನ ಕಡೆಗೆ ನಮ್ಮ ಜೀವನ ಸಾಗುತ್ತದೆ. ಪಂಚಭೂತಗಳಲ್ಲಿ Shiva Tatva. ನ ಪೃಥ್ವಿ, ಭೂಮಿ ತತ್ವ ಸ್ಥಿರತೆ ಮತ್ತು ಧೈರ್ಯ. ಮ ಜಲ, ನೀರು ತತ್ವ ಶುದ್ಧೀಕರಣ ಮತ್ತು ಶಾಂತಿ. ಶಿ ಅಗ್ನಿ, ಬೆಂಕಿ ತತ್ವ ತಪಸ್ಸು ಮತ್ತು ಜ್ಞಾನ.
ವ ಈ ವಾಯು, ಗಾಳಿ, ತತ್ವ ಚೈತನ್ಯ ಮತ್ತು ಶಕ್ತಿ. ಯ ಆಕಾಶ, ಅಂತರಿಕ್ಷ, ತತ್ವ ಪರಿಪೂರ್ಣತೆ ಮತ್ತು ಮುಕ್ತಿಯ ಮಾರ್ಗ. ಶಿವಶರಣಂ. ಈ ಪವಿತ್ರ ಪಂಚಾಕ್ಷರಿ ಸ್ತೋತ್ರವನ್ನು ಪಠಿಸುವ ಪ್ರತಿಯೊಬ್ಬ ಭಕ್ತನೂ ಶಿವನ ಪರಮಾನಂದ ಪ್ರಾಪ್ತಿಗೆ ಪಾತ್ರನಾಗುತ್ತಾನೆ. ಇದು ನಮ್ಮ ಜೀವನದ ಕಠಿಣ ಕ್ಷಣಗಳಲ್ಲಿ ಶಕ್ತಿಯನ್ನು, ಶಾಂತಿಯನ್ನು ನೀಡುವ ಆಧ್ಯಾತ್ಮಿಕ ಮಂತ್ರ. Powered by chat G P T. ನಮಸ್ಕಾರ, ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.